ನೋಡಿ, ಈಗ ನಾವು ತುಂಬಾ ಜನ, ನಾನು ನೋಡಿದ ನನ್ನ ಒಂದು ಅನುಭವದಲ್ಲಿ ಭಾರಿ ಜನ ಈ ಇಂಥ ಬಟ್ಟೆಗಳನ್ನು ನೋಡಿಯೇ ಒಂದು ಎಲ್ಲೋ ಒಂದು ಸ್ವಲ್ಪ ಮಾರ್ಗದರ್ಶನ ತಪ್ಪಿದಾಗೆ, ದಾರು ತಪ್ಪಿದಾಗೆ ಇದೆ. ಯಾಕಂತ ಹೇಳಿದ್ರೆ ವಿಚಾರಗಳು ಕಡಿಮೆ ಆಗಿ ಬರೀ ವಸ್ತ್ರದಲ್ಲಿ ಸುತ್ತಿಕೊಂಡು ಆ ಒಂದು ಇದರ ಒಂದು ಮಾತಿದೆ ನೋಡಿ, ಜ್ಞಾನಿಯ ಮೇಲೆ, ಅನುಭವಿಯ ಮೇಲೆ, ಋಷಿಮುನಿಯ ಮೇಲೆ ಇರುವಂತ ಯಾವುದೇ ಒಂದು ಕಷಾಯ ವರ್ಣ ಇರಲಿ, ಶ್ವೇತವರ್ಣ ಇರಲಿ, ಅದು ಅನುಭವದ ಮೇಲೆ ಆತನ ಮೇಲೆ ಧರಿಸಬೇಕು. ಈಗ ನಾನು ನೋಡಿದಾಗ ಅನುಭವ ಕಡಿಮೆಯಾಗಿ ಈ ವೇಷಧಾರಿಗಳು ಜಾಸ್ತಿ ಆದರೂ ತುಂಬಾ ಜನ ಅಲ್ಲಿಂದ ಅನುಭವವನ್ನು ಪಡ್ಕೊಂಡು ಸ್ವಲ್ಪ ಅವರು ಮಾರ್ಗದರ್ಶನ ತಪ್ಪಿ ಎಲ್ಲೋ ಒಂದು ಕಡೆ ಅತಂತ್ರ ಸ್ಥಿತಿ ನಿರ್ಮಾಣ ಆಯ್ತಾ ಎಂಬ ಒಂದು ಭಯವೂ ಇದೆ. ಹಾಗಾಗಿ ನಾನು ಜನಸಾಮಾನ್ಯ, ಎಲ್ಲಿ ಹೋದ್ರೂ ನಮಗೆ ಅದನ್ನು ಎಲ್ಲರ ಹತ್ರ ಮಾತಾಡಲಿಕ್ಕೆ ನಿಲ್ಲಿಕ್ಕೆ ಎಲ್ಲ ಅವಕಾಶ ಇದೆ. ನಾನು ಒಂದು ತಿಳ್ಕೊಂಡಿದ್ದೇನೆ, ನಾನೊಬ್ಬ ಜನಸಾಮಾನ್ಯ, ಹಾಗಾಗಿ ನಮಗೆ ಇಲ್ಲಿ ಬಟ್ಟೆಯ ಅಗತ್ಯ ಇಲ್ಲ, ಬಟ್ಟೆಯ ಅಗತ್ಯ ಇಲ್ಲ. ನಾವು ಸಾಮಾನ್ಯ ನಿತ್ಯ ಬಟ್ಟೆಯಲ್ಲಿ ನಾವು ಹೋಗುದಿಲ್ಲ, ಎಲ್ಲಿ ಹೋದ್ರು ನಮ್ದು ಇದೇ ರೀತಿ. ಹಾಗಂತ ಇಲ್ಲಿ ಬಟ್ಟೆಗಳಿಲ್ಲ ಅಂತ ಅಲ್ಲ, ಏನಾದ್ರೂ ಬೇರೆ ಬೇರೆ ಚಿಕ್ಕ ಪುಟ್ಟ ಕಾರ್ಯಕ್ರಮ ಇದ್ದರೆ. ಈ ವಿಚಾರಕ್ಕೆ ಬರುವಾಗ ನಾವು ವೇಷ ತೊಟ್ಟು ಬರುವಾಗಿಲ್ಲ.